ನಮಸ್ತೆ ಎಲ್ಲರಿಗೂ. ಹಿಂದಿನ ವಿಡಿಯೋದಲ್ಲಿ ಪೇಜ್ ನಂಬರ್ 39 ಮತ್ತು 40ರಲ್ಲಿರುವಂತಹ ಕೆಲವೊಂದಿಷ್ಟು ಪ್ರಶ್ನೆಗಳನ್ನು ಸಾಲ್ವ್ ಮಾಡೋಕ್ಕೆ ಪ್ರಯತ್ನ ಪಟ್ಟಿದ್ವಿ. ಈ ಒಂದು ವಿಡಿಯೋದಲ್ಲಿ ಅದರ ಮುಂದಿನ ಅಂಶಗಳ ಕುರಿತಾಗಿ ನೋಡೋಣ. ಈ ಒಂದು ವಿಡಿಯೋ ನಿಮಗೆ ಸ್ವಲ್ಪನಾದರೂ ಉಪಯೋಗ ಆಗಿದೆ ಅಂತ ಅನಿಸಿದರೆ ಪ್ಲೀಸ್ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೋತೀರಾ? ಎಂಟನೇ ಪ್ರಶ್ನೆ ಏನಿದೆ, ಇಲ್ಲಿ ಒಂದು ಪೇಪರ್ ಕ್ರಾಫ್ಟ್ ಮಾಡೋಕ್ಕೆ ಕೊಟ್ಟಿದ್ದಾರೆ. ಅವರು ಯಾವ ಥರ ಮಡಿಸ್ಬೇಕು ಅಂತ ಸೂಚನೆ ಕೊಟ್ಟಿದ್ದಾರೋ ಅದೇ ಥರ ಮಡಿಸಿ ನಾವು ಒಂದು ಪೇಪರ್ ಕ್ರಾಫ್ಟನ್ನು ಮಾಡಬೇಕು. ಮಾಡಾದಮೇಲೆ ಏನು ಮಾಡಬೇಕು, ನೀಟಾಗಿ ಅದನ್ನು ಬಿಡಿಸ್ಬೇಕು, ತೆರಿಬೇಕು. ತೆರೆದಾದಮೇಲೆ ನಮಗೆ ಎಲ್ಲೆಲ್ಲಿ ಮಡಚಿದ ಗುರುತುಗಳು ಕಾಣುತ್ತೋ ಅಲ್ಲೆಲ್ಲ ರೇಖೆಗಳನ್ನು ಎಳ್ಕೊಂಡು ಅದೇ ರೀತಿ ಯಾವ್ಯಾವ ಕೋನ ಉಂಟಾಗಿದೆ ಅಂತ ಅಳೆಯಿರಿ ಅಂತ ಕೊಟ್ಟಿದ್ದಾರೆ. ಮೊದಲನೇದಾಗಿ ನೋಡಿ, ಮೊದಲು ಒಂದು ಚೌಕಾಕಾರದ ಹಾಳೆಯನ್ನು ತಗೊಳ್ಬೇಕು. ಈ ರೀತಿಯಾಗಿ ಒಂದು ಚೌಕಾಕಾರದ ಹಾಳೆಯನ್ನು ತಗೊಂಡು ಆಮೇಲೆ ಈ ರೀತಿ ತ್ರಿಕೋನಾಕಾರ ಬರುವಂತೆ ಅದರ ಮಡಿಸ್ಬೇಕು. ಅಂದರೆ ಈ ತುದಿ ಮತ್ತು ಈ ಅದರ ಅಪೋಸಿಟ್ ತುದಿ ಇರುತ್ತಲ್ಲ, ಅವೆರಡು ಈ ಒಂದಕ್ಕೊಂದು ಸೇರಿಸಿದಾಗ ನಮಗೆ ತ್ರಿಕೋನ ಆಕಾರ ಸಿಗುತ್ತೆ. ನೋಡಿ, ಈ ರೀತಿಯಾಗಿ ಈ ರೀತಿ ತುದಿ ಮೇಲುಗಡೆ ಬರೋ ಥರ ಈ ರೀತಿಯಾಗಿ ಇಟ್ಕೋಬೇಕು. ನಂತರ ಏನು ಮಾಡಬೇಕು, ಕೆಳಗಡೆ ಈ ಸ್ಟ್ರೇಟ್ ಪಾರ್ಟ್ ಇರುತ್ತಲ್ಲ, ಅಗಲವಾದ ಪಾರ್ಟ್ ಇರುತ್ತಲ್ಲ ಕೆಳಗಡೆ, ಇದನ್ನು ಮಡಿಸ್ಬೇಕು. ಈ ರೀತಿಯಾಗಿ ತುದಿ ಮೇಲುಗಡೆ ಇದ್ದು ಕೆಳಗಡೆ ಈ ಒಂದು ಅಗಲವಾದ ಪಾರ್ಟ್ ಬರುತ್ತಲ್ಲ, ಇದನ್ನು ಈ ರೀತಿಯಾಗಿ ಮಡಿಸೋಣ. ಇವಾಗ ಈ ಆಕೃತಿ ಸಿಕ್ತು ನಮಗೆ ಈ ರೀತಿಯಾಗಿ ಫೋಲ್ಡ್ ಮಾಡಿದಾಗ. ನಂತರ ಏನು ಮಾಡಬೇಕು, ಈ ಒಂದು ಟಿಪ್ನ ಮಿಡಲ್ಲು ಮತ್ತು ಈ ಒಂದು ಆ್ಯಂಗಲ್ನ ಮಿಡಲು ಇದನ್ನು ಮಡಿಸಿ ನಾವು ಇಲ್ಲಿ ನೋಡಿ ತಗೋಗ್ಬೇಕು. ಅಂದರೆ ಹೀಗೆ ಹಿಡ್ಕೊಂಡು ಇದರ ಮಧ್ಯೆ ಹೀಗೆ ಹಿಡ್ಕೊಳ್ಳಿ, ಅದೇ ರೀತಿಯಾಗಿ ಇದ್ರ ಮಧ್ಯೆ ಹಿಂಗೆ ಹಿಡ್ಕೊಂಡು ಇದನ್ನು ಈ ರೀತಿಯಾಗಿ ಮಡಿಸ್ಬೇಕು. ನೋಡಿ, ಇಲ್ಲಿ ಈ ತುದಿ ಇರುತ್ತಲ್ಲ, ಈ ತುದಿನ ಈ ರೀತಿ ಮೇಲ್ಗಡೆ ತಗೋಗ್ಬೇಕು. ಅದೇ ರೀತಿ ಪಕ್ಕದ ತುದಿಯನ್ನು ಇದಕ್ಕೆ ಕೂಡ್ಕೊಳ್ಳೋ ಥರ ಮೇಲ್ಗಡೆ ಜಾಯಿನ್ ಮಾಡಬೇಕು. ನೋಡಿ, ನಮಗೆ ಈ ರೀತಿ ಆಕೃತಿ ಸಿಕ್ತು. ಅಂದರೆ ಈ ತುದಿನ ಹೀಗೆ ಜಾಯಿನ್ ಮಾಡಿದ್ವಿ, ಅದೇ ರೀತಿಯಾಗಿ ಈ ತುದಿನ ಹೀಗೆ ಜಾಯಿನ್ ಮಾಡಿದಾಗ ನಮಗೆ ಈ ಆಕೃತಿ ಸಿಕ್ತಾ, ಈ ರೀತಿ ಶೇಪ್ ಸಿಕ್ತಲ್ವಾ. ಈಗ ಇದನ್ನು ಉಲ್ಟ ಇಟ್ಕೊಂಡು ಇದನ್ನು ಈ ಸ್ಟೆಪ್ ಏನು, ಈ ಒಂದು ತುದಿಯನ್ನು ಒಳಗಡೆ ಮಡಿಸೋಣ. ಅದೇ ರೀತಿಯಾಗಿ ಈ ಸ್ಟೆಪ್ಪಲ್ಲಿ ಕೆಳಗಡೆ ತುದಿಯೆಲ್ಲ ಅದನ್ನು ಒಳಗಡೆ ಮಡಿಸೋಣ ಈ ರೀತಿಯಾಗಿ.
ಸಿಕ್ತಾ? ಇವಾಗ ನೋಡಿ ಫೈನಲ್ ಶೇಪು. ಇದಕ್ಕೆ ಎರಡು ಕಣ್ಣು ಮೂಗು ಬಿಡಿಸಿದ್ರೆ ನಮಗೆ ಈ ಫೈನಲ್ ಶೇಪ್ ಸಿಕ್ತಾ? ಇವಾಗ ಏನು ಮಾಡಬೇಕು, ನೀಟಾಗಿ ಇದನ್ನು ಓಪನ್ ಮಾಡಿಕೊಂಡು ಇಲ್ಲಿ ನಮಗೆ ಯಾವ್ಯಾವ ಗೆರೆಗಳು ಬಂದಿದ್ದಾರೆ ಅಂತ ಅಲ್ಲಿ ಲೈನ್ ಹಾಕಬೇಕು. ಎಷ್ಟು ಗೆರೆಗಳು ಸಿಕ್ಕಿದೆ ಅಷ್ಟು ಲೈನ್ ಹಾಕಿ ಪ್ರತಿ ಕೋನವನ್ನು ಅಳೆಯಿರಿ ಅಂತ ಕೊಟ್ಟಿದ್ದಾರೆ. ಮಾಡ್ತಿರಲ್ವ ಇದು, ಎಲ್ಲೆಲ್ಲಿ ಗೆರೆ ಈ ಥರ ಮಾರ್ಕ್ ಬಂದಿದೆಯೋ ಅಲ್ಲೆಲ್ಲ ಪೆನ್ಸಿಲಲ್ಲಿ ಒಂದು ಗೆರೆ ಹಾಕ್ಕೊಂಡು ನೋಡಿ, ಈ ಕಡೆ ಬಂದಿದೆ, ಈ ಕಡೆ ಬಂದಿದೆ, ಅಲ್ಲಿ ಎಷ್ಟು ಕೋನ ಆಗಿದೆ ಅಂತ ಕಾಮೆಂಟಲ್ಲಿ ಹಾಕ್ತೀರಾ? ಮುಂದಿನ ಪ್ರಶ್ನೆ ಏನಿದೆ, ಇಲ್ಲಿ ಮೂರು ತ್ರಿಭುಜಗಳನ್ನು ಕೊಟ್ಟಿದ್ದಾರಲ್ಲ. ಮೊದಲನೇದಾಗಿ ಮೊದಲ ತ್ರಿಭುಜದ ಮೂರು ಕೋನಗಳನ್ನು ಅಳತೆ ಮಾಡಿ ಅವನ್ನು ಕೂಡಿಸ್ಬೇಕು. ಅದೇ ರೀತಿಯಾಗಿ ಎರಡನೇ ತ್ರಿಭುಜದ ಮೂರು ಕೋನಗಳನ್ನು ಅಳತೆ ಮಾಡಿ ಕೂಡಿಸ್ಬೇಕು. ಅದೇ ರೀತಿ ಕೊನೆಯ ತ್ರಿಭುಜದ್ದು ಮೂರು ಕೋನಗಳನ್ನು ಅಳತೆ ಮಾಡಿ ಕೂಡಿಸಿದಾಗ ನಮಗೆ ಮೂರನ್ನು ಸೇರಿಸಿ ಏನು ಒಂದೇ ಥರ ಅನ್ನಿಸ್ತಿದೆ, ಸಾಮಾನ್ಯವಾಗಿ ಏನು ಕಾಣ್ತಾ ಇದೆ ಅಂತ ಊಹೆ ಮಾಡಿ ಅಂತ ಕೊಟ್ಟಿದ್ದಾರೆ. ನೋಡೋಣ ಇದು ಯಾವ ಥರ ಬರುತ್ತೆ ಅಂತ. ಮೊದಲು ಈ ತ್ರಿಭುಜದಲ್ಲಿರುವಂತಹ ಕೋನ ಎ ಅನ್ನು ಅಳೆಯೋಣ. ಈ ರೀತಿಯಾಗಿ ಇಟ್ಕೊಂಡು ಅಳತೆ ಮಾಡಿದಾಗ ನಮಗೆ ಎಷ್ಟು ಸಿಗ್ತಾ ಇದೆ, ಇದು 40, ಇಲ್ಲಿಂದ ಲೆಕ್ಕ ಮಾಡಬೇಕಲ್ಲ, 45 ಡಿಗ್ರಿ, 45 ಡಿಗ್ರಿ. ಅದೇ ಥರ ಬಿ ಅನ್ನು ನೋಡೋಣ. ನಾವು ಇಲ್ಲಿಂದ 0 10 ಅಂತ ಕೌಂಟ್ ಮಾಡಿದಾಗ ಇದು 65 ಡಿಗ್ರಿ. ಅದೇ ರೀತಿ ಸಿ ಅನ್ನು ನೋಡೋಣ. ನೋಡಿ, ಇದು ಸಿ, ಇಲ್ಲಿ ಕೋನ ಉಂಟಾಗಿರೋದು 70 ಡಿಗ್ರಿ. ಈಗ ಮೂರು ಕೋನಗಳನ್ನು ಕೂಡಿಸ್ಬೇಕು. 45 ಪ್ಲಸ್ 65 110 ಡಿಗ್ರಿ ಪ್ಲಸ್ 70 ಡಿಗ್ರಿ ಎಷ್ಟು ಸಿಕ್ತು ನಮಗೆ? 180 ಡಿಗ್ರಿ ಸಿಕ್ತು. ಅದೇ ಥರ ಇಲ್ಲಿ ನೋಡೋಣ, ಉಂಟಾಗಿರೋ ಕೋನ 60 ಡಿಗ್ರಿ ಇದೆ. ಅದೇ ರೀತಿ ಬಿದಲ್ಲಿ ಉಂಟಾಗಿರೋ ಕೋನ 60 ಡಿಗ್ರಿ ಇದೆ. ಅದೇ ರೀತಿ ಇಲ್ಲಿ ಎದಲ್ಲಿ ಉಂಟಾಗಿರೋ ಕೋನ ಹೆಚ್ಚು ಕಡಿಮೆ 60 ಡಿಗ್ರಿ, 60 ಡಿಗ್ರಿ ಇದೆ. ಇವು ಮೂರನ್ನು ಕೂಡಿಸಿದ್ರೆ 60 60 120 ಪ್ಲಸ್ 60 180 ಡಿಗ್ರಿ. ಅದೇ ರೀತಿ ಇಲ್ಲಿ ನೋಡೋಣ, ಮೂರನೇ ಕೋನದಲ್ಲಿ ಸಿದಲ್ಲಿ ಈ ರೀತಿ ಇಟ್ಟಾಗ 100 ಡಿಗ್ರಿ ಅಂತ ಬರಿಬೋದು. ಇಲ್ಲಿ ಬಿ ಎಳೆದಾಗ 50 ಡಿಗ್ರಿ ಸಿಕ್ತು. ಅದೇ ರೀತಿ ಎ ಅನ್ನು ಎಳೆದಾಗ 30 ಡಿಗ್ರಿ ಸಿಕ್ತು. ಈಗ ಇವು ಮೂರನ್ನು ಕೂಡಿಸಿದ್ರೆ ನಮಗೆ 100 ಪ್ಲಸ್ 50 150 ಪ್ಲಸ್ 30 180 ಡಿಗ್ರಿ ಸಿಕ್ತು. ಇವು ಮೂರಿಂದ ನಮಗೆ ಏನು ಗೊತ್ತಾಗ್ತಾ ಇದೆ? ಒಂದು ತ್ರಿಭುಜನ ಮೂರು ಕೋನಗಳನ್ನು ಅಳತೆ ಮಾಡಿ ಅವು ಮೂರನ್ನು ಕೂಡಿಸಿದಾಗ 180 ಡಿಗ್ರಿ ಸಿಗ್ತಾ ಇದೆ, 180 ಡಿಗ್ರಿ ಸಿಗ್ತಾ ಇದೆ, 180 ಡಿಗ್ರಿ ಸಿಗ್ತಾ ಇದೆ. ಇದಕ್ಕೆ ರಿಲೇಟೆಡ್ ಒಂದು ಪ್ರಮೇಯ ಬರುತ್ತೆ, ಒಂದು ತ್ರಿಭುಜದ ಮೂರು ಒಳಕೋನಗಳ ಮೊತ್ತ 180 ಡಿಗ್ರಿ ಇರುತ್ತದೆ ಅಂತ. ಅದನ್ನು ನಾವು ಮುಂದಿನ ವರ್ಷ ಸ್ಟಡಿ ಮಾಡೋಣ.
ಅಂಶ ನೋಡಿ, ಇಲ್ಲಿ ಒಬ್ಬ ವಿದ್ಯಾರ್ಥಿ ಕೋನವನ್ನು ಕೋನಮಾಪಕದ ಸಹಾಯದಿಂದ ಅಳೀತಾ ಇದ್ದಾನೆ. ಅಲ್ಲಿ ಅವನು ಒಂದಿಷ್ಟು ತಪ್ಪುಗಳನ್ನು ಮಾಡ್ತಾ ಇದ್ದಾನೆ. ಆ ತಪ್ಪನ್ನು ನೋಡಿ ಅದನ್ನು ನಾವು ಸರಿಪಡಿಸಬೇಕು ಅಂತ ಹೇಳಿದ್ದಾರೆ. ಇಲ್ಲಿ ಮೊದಲನೇದು ನೋಡಿ, ಕೋನಮಾಪಕ ಈ ರೀತಿಯಾಗಿ ಇಟ್ಟಿದ್ದಾನಲ್ವಾ, ಇದನ್ನು ಹೇಗೆ ಇಡಬೇಕಿತ್ತು? ಇಲ್ಲಿ ನಾನು ಹಿಂದಿನ ಒಂದು ವಿಡಿಯೋಗಳಲ್ಲಿ ಚರ್ಚಿಸಿದ ಹಾಗೆ ಕೋನ ಎಲ್ಲಿ ಉಂಟಾಗಿರುತ್ತೋ ಆ ಒಂದು ಶೃಂಗದ ಮೇಲೆ ಸರಿ ಕೋನಮಾಪಕದ ಕೇಂದ್ರ ಬಿಂದು ಇರಬೇಕು. ಅದು ಅದೇ ಥರ ಇದೆ. ಆದರೆ ಇದನ್ನು ನಾವು ಪಾದ ಅಂತ ಕರಿತೀವಿ, ಒಂದು ಕೋನದ ಪಾದ ಅಂತ ಕರಿತೀವಿ. ಈ ಒಂದು ಪಾದದ ಬಾಹುವಿನ ಮೇಲೆ ಈ 0 ಡಿಗ್ರಿ ಲೈನ್ ಇದೆಯಲ್ಲ, ಅದು ಬಂದು ಕೂತ್ಕೋಬೇಕು. ಅಂದರೆ ಕೋನಮಾಪಕದ ಮಧ್ಯಬಿಂದು ಇಲ್ಲಿ ಶೃಂಗದ ಮೇಲೆ, ಅದೇ ರೀತಿಯಾಗಿ ಏನು 0 ಲೈನ್ ಇದೆ, ಈ ಒಂದು ಬೇಸ್ ಲೈನ್ ಇದೆ, ಇದು ಕೋನದ ಒಂದು ಪಾದದ ಮೇಲೆ ಬಂದು ಕೂತ್ಕೋಬೇಕು. ಆಗ ನಮಗೆ ಎಷ್ಟು ಡಿಗ್ರಿ ಸಿಕ್ತು ಇಲ್ಲಿ? ಇಲ್ಲಿಂದ 0 10 ಅಂತ ಅಳ್ಕೊಂಡು ಹೋದಾಗ ಇಲ್ಲಿ 60 ಡಿಗ್ರಿ ಸಿಕ್ತು. ಆದ್ದರಿಂದ ಕೋನ U is equals to 60 degree ಅಂತ ಆಗಬೇಕಿತ್ತು. ಅದೇ ಥರ ಇಲ್ಲಿ ನೋಡಿ, ಸರಿಯಾಗಿ ಇಟ್ಕೊಂಡಿಲ್ಲ ಅಲ್ವಾ? ಇಲ್ಲಿ ಕೋನ ಉಂಟಾದ ಜಾಗದಲ್ಲಿ ಈ ರೀತಿ ಇಟ್ಕೊಂಡು ಅದೇ ರೀತಿಯಾಗಿ ಪಾದದ ಬಾಹು ಮೇಲೆ 0 ಲೈನು ಈ ರೀತಿಯಾಗಿ ಕೂತ್ಕೋಬೇಕಲ್ವಾ? ಆಗ ಎಷ್ಟು ಸಿಕ್ತು ನಮಗೆ? 70 ಡಿಗ್ರಿ. ಇಲ್ಲಿಂದ 0 10 ಅಂತ ಎಣಿಸ್ಕೊಂಡೋದ್ರೆ 70 ಡಿಗ್ರಿ. ಹಾಗಾಗಿ ಕೋನ V is equals to 70 degree ಸಿಗಬೇಕು. ಇಲ್ಲಿ ನೋಡಿ, ಕೋನ ಆಗಿರೋದು ಇಲ್ಲಿ, ಕೋನಮಾಪಕ ಎಲ್ಲಿದೆ? ಇಲ್ಲಿದೆ. ಅಂದರೆ ಕೋನಮಾಪಕವನ್ನು ನಾವು ಕೋನಮಾಪಕದ ಮಧ್ಯಬಿಂದು ಎಲ್ಲಿರಬೇಕು? ಕೋನ ಎಲ್ಲಾಗಿದೆಯೋ ಅಲ್ಲಿ. ಅದೇ ರೀತಿ ಒಂದು ಬಾಹು ಕೋನಮಾಪಕದ 0 ಮೇಲೆ ಒಂದು ಬಾಹು ಇರಬೇಕು. ಈಗ ಇನ್ನೊಂದು ಬಾಹು ಎಲ್ಲಿ ಹೋಗಿದೆ? ಇಲ್ಲಿಂದ 0 ಅಂತ ನೋಡೋದಿದ್ರೆ 70 ಆದಮೇಲೆ 4ನೇ ಗೆರೆಗಿದೆಯಾ? 74 ಡಿಗ್ರಿ. ಹಾಗಾಗಿ ಕೋನ್ W is equals to 74 degree. ಅದೇ ರೀತಿಯಾಗಿ ಇಲ್ಲಿ ನೋಡಿ, ಯಾವ ರೀತಿ ಕೋನಮಾಪಕ ಇಟ್ಟಿದ್ದಾರೆ, ನಾವು ಯಾವ ರೀತಿ ಇಡಬೇಕು? ಕೋನ ಆಗಿರೋದು ಇಲ್ಲಿ, ಹಾಗಾಗಿ ಇಲ್ಲಿ ಇಟ್ಟು 0 ಲೈನು ಈ ರೀತಿ ಕೂತ್ಕೋಬೇಕು. ಈ ಇಲ್ಲಿ ಗಮನಿಸಬೇಕಾದ ಅಂಶ ಏನಂದರೆ ನೋಡಿ, ಕೋನ ಈ ಕಡೆಯಿಂದ ಬರ್ತಾ ಇದೆ, ನಾವು ಈ ಕಡೆಯಿಂದ ಅಳಿಬೇಕು. ಕೋನಮಾಪಕದ ಈ ಕಡೆಯಿಂದ 0 10 ಅಂತ ಅಳಿಬೇಕು. ಈ ರೀತಿಯಾಗಿ ಇಟ್ಕೊಂಡಾಗ 0 10 20 20 ಆದಮೇಲೆ ಮೂರನೇ ಗೆರೆಗಿದೆ. ಹಾಗಾಗಿ ಇಲ್ಲಿ x equal to 23 degree ಅಂತ ಇದೆ. 150 ಡಿಗ್ರಿ ನೋಡಿ, ಇಲ್ಲಿ ನಾವು ಮೇಲ್ಗಡೆದನ್ನು ಅಳಿಬಾರ್ದು ಅಥವಾ ಈ ಕಡೆಯಿಂದ ಅಳ್ಕೊ ಹೋಗಬಾರ್ದು. ಎಲ್ಲಿಂದ ಕೋನ ಬಂದಿರುತ್ತೆ ಈ ಕಡೆ ಕೋನ ಆಗಿದೆ, ಹಾಗಾಗಿ ನಾವು ಈ ಕಡೆಯಿಂದ 0 10 ಅಂತ ಅಳ್ಕೊಂಡು ಹೋಗಬೇಕು.
ಅದೇ ರೀತಿಯಾಗಿ ಕೋನ ಆಗಿರೋದಿಲ್ಲಿ. ಇದನ್ನು ಪಾದಬಾಹು ಅಂತ ತಗೊಂಡ್ರೆ ನಾವು ಕೋನ ಮಾಪಕವನ್ನು ಯಾವ ರೀತಿ ಇಡಬೇಕು? ಈ ರೀತಿಯಾಗಿ ಇಟ್ಟು ಅಳತೆ ಮಾಡಬೇಕು. ಎಲ್ಲಿಂದ 0 ಅಂತ ಇಲ್ಲಿಂದ ತಗೊಳ್ಳೋದಾ? ಅಲ್ಲ, ಕೋನ ಇಲ್ಲಿದೆ, ಹಾಗಾಗಿ ಇಲ್ಲಿಂದ ತಗೋಬೇಕು. ಇಲ್ಲಿಂದ ತಗೊಂಡಾಗ ಈ ಲೈನ್ ಎಲ್ಲಿ ಬರುತ್ತೆ? 140 ಆದಮೇಲೆ ಮೂರನೇ ಗೆರೆ, y is equals to 143 degree. ಅದೇ ರೀತಿ ನೋಡಿ, ಕೋನ ಇಲ್ಲಾಗಿದೆ. ಹಾಗಿದ್ರೆ ಕೋನ ಮಾಪಕ ಹಿಂಗಿಡೋದಾ? ಹೆಂಗಿಡೋದು? ಈ ರೀತಿಯಾಗಿ ಇಟ್ಕೊಂಡು ಕೋನ ಮಾಪಕವನ್ನು ಈ ರೀತಿಯಾಗಿ ಇಟ್ಕೊಂಡು ಇಲ್ಲಿಂದ ಕೌಂಟ್ ಮಾಡಿದಾಗ 105 degree, Z is equals to 105 degree. ಈ ರೀತಿಯಾಗಿ ಈ ಒಂದು ಅಂಶವನ್ನು ನಾವು ಎಲ್ಲಿ ತಪ್ಪಾಗಿದೆ, ಕೋನಮಾಪಕವನ್ನು ಹೇಗೆ ಇಡಬೇಕು ಅಂತ ನೋಡ್ಕೋಬಹುದು.
ದಿನನಿತ್ಯ ನಾವು ಕೋನಗಳನ್ನು ಎಲ್ಲೆಲ್ಲಿ ಅಬ್ಸರ್ವ್ ಮಾಡಬಹುದು ಅನ್ನೋ ಅಂಶಕ್ಕೆ ಸಂಬಂಧಪಟ್ಟಿದಂತೆ ಮುಂದಿನ ಅಂಶಗಳನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಈ ಒಂದು ವಿಡಿಯೋ ನಿಮಗೆ ಉಪಯೋಗ ಆಗಿದೆ ಅಂತ ಭಾವಿಸ್ತೇನೆ. Thank you for watching.